ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೂರನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಇಲ್ಲಿ ಬಿಬಿ ಫೆಸ್ಟ್, ಬಿಗ್ ಬಾಸ್ ಕಾಲೇಜಿನ ಬಿಬಿ ಫೆಸ್ಟ್ ನಡೀತಾ ಇದೆ. ಸಖತ್ ಸರ್ಪ್ರೈಸಿಂಗ್ ಅಂತ ಅನಿಸ್ತು ನನಗೆ, because ಈ ಥರದ್ದೊಂದು ಪ್ರೋಮೋ ನಾನಂತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಮಧ್ಯಾಹ್ನದ ಪ್ರೋಮೋದಲ್ಲಿ ಗಿಲ್ಲಿ ಬಗ್ಗೆ ಕಾಮಿಡಿಯಾಗಿ, ಸೊ ಅದು ಡೇರಿಂಗ್ ಅಂತ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇತ್ತು. ಬಟ್ ಮೇನ್ ಪ್ರೋಮೋ ಬರಲಿಲ್ಲ ಅಂತ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಬಂದಿದೆ ನೋಡಿ, ಅದು ಬಿಬಿ ಫೆಸ್ಟ್ನ ಒಂದು ಪ್ರೋಮೋ ಸಖತ್ತಾಗಿದೆ ಅಂಡ್ ಫ್ರೆಶ್, ತುಂಬಾ ಫ್ರೆಶ್ ಅಂತ ಅನ್ಸುತ್ತೆ ಈ ಥರದ್ದೊಂದು ಪ್ರೋಮೋಗಳು ನೋಡ್ಲಿಕ್ಕೆ. ಅಂಡ್ ಕಾಮಿಡಿ ಇದೆ ಅಂಡ್ ರೊಮ್ಯಾನ್ಸ್ ಡುಯೆಟ್ ತರ ಅನಿಸ್ತಾ ಇದೆ. ಸೂರಜ್ ಅಂಡ್ ಕಾವ್ಯ ಸರ್ಪ್ರೈಸಿಂಗ್ ಜೋಡಿ ಇಬ್ರದ್ದು ಕೂಡ. ಅಂಡ್ ಖುಷಿ ಆಗ್ತಿದೆ ನೆನ್ಸ್ಕೊಳ್ಳೋಕೆ. ಕಾವ್ಯ ಅಂಡ್ ಸೂರಜ್ ನೋಡ್ತಿದ್ರೆ ಆ ಒಂದು ಡುಯೆಟ್ ಸಾಂಗ್ ಅಲ್ಲಿ. ಅಂಡ್ ಅಲ್ಲಿ ಮೇ ಬಿ ಯಾರೋ ನಮ್ಮ ರಾಶಿಕಾ ಫುಲ್ ಜಲಸಲ್ಲಿ ಕೂತಿದ್ರು ಹಿಂಗೆ ಗುರೈಸ್ಕೊಂಡು. ಅಂಡ್ ಅಶ್ವಿನಿ ಅಂಡ್ ಗಿಲ್ಲಿ ಸುಮ್ ಸುಮ್ಮನೆ ಓಳು ಬಿಡೋ ಸಾಂಗ್ಗೆ ಪರ್ಫಾರ್ಮ್ ಮಾಡ್ತಿದ್ದಾರೆ. ಅಗೇನ್ ನಾವು ಫನ್ ಇಲ್ಲಿ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀವಿ ಇವ್ರ ಕಡೆಯಿಂದ. ಬಟ್ ಕಾವ್ಯನ ಸೂರಜ್ ಜೊತೆಗೆ ನೋಡ್ತಿರೋಂಥ ನನಗೆ ಒಂಥರ ಸರ್ಪ್ರೈಸ್ ಅಂತ ಅನ್ನಿಸ್ತಾ ಇದೆ. ಬಟ್ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಜೋಡಿ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟಿಂಗ್ ಆಗಿದೆ. ಕಾವ್ಯನೇ ಮೀನ್ಸ್ ಸೂರಜ್ ಜೊತೆಗೆ ರಾಶಿಕಾ ಇದ್ದಿದ್ರೆ ಅಷ್ಟು ಸರ್ಪ್ರೈಸ್ ಅಂತ ಅನಿಸ್ತಿರ್ಲಿಲ್ಲ. ಬಟ್ ಕಾವ್ಯ ಬಂದಿರುವಂಥದ್ದು ನಿಜವಾಗ್ಲೂ ಸರ್ಪ್ರೈಸ್ ಅಂತ ಅನ್ನಿಸ್ತಾ ಇದೆ. ನೋಡೋಣ ಯಾವ ರೀತಿಯಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತ. ಅಂಡ್ ಇಬ್ರು ಕೂಡ ತುಂಬಾ ಚೆನ್ನಾಗಿ ಕಾಣ್ತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕಾವ್ಯ ಸಖತ್ತಾಗಿ ಕಾಣಿಸ್ತಾರೆ ಆ ಒಂದು ರೆಡ್ ಟಾಪ್ ಅಲ್ಲಿ, ಅದ್ಭುತವಾಗಿ ಕಾಣಿಸ್ತಾರೆ. ಈ ಕಡೆಗೆ ನಮ್ಮ ಗಿಲ್ಲಿ ಅಂಡ್ ನಮ್ಮ ಅಶ್ವಿನಿ ಇಬ್ರು ಕೂಡ ಕ್ವಾಡ್ಲೆಗ್ ರೀತಿಯಲ್ಲಿ ಕಾಣಿಸ್ತಿದ್ದಾರೆ. ಅದ್ಭುತವಾಗಿದೆ. ಅಂಡ್ ಸ್ಟಾರ್ಟಿಂಗ್ ಅಲ್ಲಿ ನೋಡ್ತಿದ್ರ, ಸೊ ಬಿಗ್ ಬಾಸ್ ಫೆಸ್ಟ್ ಅಂತ ಅಲ್ಲಿ ನಿಮ್ಮ ಯಾರು ಜಾನ್ವಿ ಅವರು ಅನೌನ್ಸ್ ಮಾಡ್ತಾರೆ. ಮೇ ಬಿ ಅವರು ಒಂದು ಹೋಸ್ಟ್ ಆಗಿ ನಡೆಸಿ ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ. ಅಂಡ್ ಗೆಸ್ಟ್ ಆಗಿ ಅಲ್ಲಿ ನಮ್ಮ ಸುಷ್ಮಾ ಅವರು, ಸೊ ಧಾರಾವಾಹಿಗಳಲ್ಲಿ ಆಕ್ಟ್ ಮಾಡಿದ್ದಾರೆ. ಜೊತೆಗೆ ಇನ್ನೊಬ್ಬರು ಆಕ್ಟ್ರೆಸ್ ಅದೇ ಧಾರಾವಾಹಿನಲ್ಲಿ ಮಾಡಿರ್ತಾರೆ, ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಅವರಿಬ್ಬರು ಗೆಸ್ಟ್ ಆಗಿ ಬಂದಿರಂತ ಅನ್ಸುತ್ತೆ. ಗೆಸ್ಟ್ ಆರ್ ಜಡ್ಜ್ ಮಾಡ್ಲಿಕ್ಕೆ ಅಂತ ಅನ್ಸುತ್ತೆ. ಅಲ್ಲಿ ಫಸ್ಟ್ಗೆ ತೋರಿಸುವಂಥದ್ದು ಸೂರಜ್ ಅಂಡ್ ಕಾವ್ಯದು. ಸೊ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಅನ್ನುವಂಥ ಸಾಂಗ್ಗೆ ಅವರು ಪರ್ಫಾರ್ಮ್ ಮಾಡ್ತಿರುವಂಥದ್ದು ಸಖತ್ತಾಗಿದೆ. ಕೆಮಿಸ್ಟ್ರಿ ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ ಇಬ್ರು ಕೂಡ. ಅಂಡ್ ಅಲ್ಲಿ ಜಡ್ಜ್ ಸುಷ್ಮಾ ಹೇಳುವಂಥದ್ದು ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿತ್ತು ಅನ್ನಂತ ಹೇಳೋ ಟೈಮಲ್ಲಿ ಅಲ್ಲಿ ಗಿಲ್ಲಿ ಬರ್ತಾನೆ, ಮೇಡಮ್ ನಿಮ್ದು ಟೆಸ್ಟೆಡ್ ಗ್ಲಾಸ್ ಹಾಕೊಂಡಿಲ್ಲ ಅನ್ಸುತ್ತೆ ನೋಡಿ ಅಂತ ಹೇಳ್ತೀನಿ. ಅಂದ್ರೆ ಸ್ವಲ್ಪ ಜಲಸ್ ಅವನಿಗೂ ಕೂಡ ಕಾಣಿಸ್ತಾ ಇದೆ. ಬಟ್ ಗೊತ್ತಿಲ್ಲ ಯಾವ ರೇಂಜಿಗೆ ಅಲ್ಲಿ ಅವನು ತಡ್ಕೊಂಡು ಕೂತ್ಕೊಂಡಿದ್ದಾನೆ ಅಂತ. ನನಗನ್ಸುತ್ತೆ ಒಂದಲ್ಲ ಒಂದ್ಸರಿ ಕಾವ್ಯ ಅಂಡ್ ಗಿಲ್ಲಿ ಇಬ್ಬರ ಮಧ್ಯೆನೂ ಕೂಡ ಒಂದು ರೊಮ್ಯಾಂಟಿಕ್ ಆಗಿರುವಂತ ಒಂದು ಸಾಂಗ್ ಪರ್ಫಾರ್ಮ್ ಮಾಡ್ಲಿಕ್ಕೆ ಬಿಡಬೇಕು. ಕಾವ್ಯ ಒಪ್ಕೋತಾಳ ಒಪ್ಕೊಳ್ಳಲ್ಲ ಅನ್ನೋದು ಫಸ್ಟ್ ನಾನಿದು ನೋಡ್ಲಿಕ್ಕೆ ಕಾಯ್ತಾ ಇದ್ದೀನಿ. Because ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ ಈ ಫನ್ನು ಅದು ಇದು ಅಂತಂದಾಗ ಗಿಲ್ಲಿ ಜೊತೆಗೆ ಇರ್ತಾರೆ. ಬೇರೆ ಬೇರೆ ಶೋದಲ್ಲಿ ನೋಡಿದೀವಲ್ಲ, ಪರ್ಫಾರ್ಮೆನ್ಸ್ ಮಾಡಬೇಕು ಅದು ಮಾಡಬೇಕು ಅಂತಂದಾಗ ಒಪ್ಕೊಳ್ಳಲ್ಲ. ಸೊ ಅಟ್ಲೀಸ್ಟ್ ಕಾವ್ಯ ಯಾವ ರೀತಿನೇ ಅಂತ ತಿಳ್ಕೊಳ್ಳಿಕ್ಕೆ ಸೊ ಆ ಥರದೊಂದು ಸಾಂಗ್ ಅವ್ರ ಮಧ್ಯೆ ಮಾಡಿಸ್ಬೇಕು ಅಂತ ನನಗೆ ಒಂದು ಅನಿಸಿಕೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಆ್ಯಂಡ್ ಅಶ್ವಿನಿ ಸುಮ್ ಸುಮ್ಮನೆ ಓಳು ಬಿಡೋ ಸುಂದರಿ. ಸೊ ಇದು ಸಖತ್ತಾಗಿತ್ತು. ಅಲ್ಲೊಂದು ಎಡವಟ್ ಆಗೋಯ್ತು. ಅಶ್ವಿನಿ ಅವ್ರನ್ನ ಎತ್ಕೊಳಕ್ ಆಗತ್ತಾ ಗುರು ಇನ್ ಕಡೆಯಿಂದ, ಅದನ್ನ ಟ್ರೈ ಮಾಡೋಕ್ ಹೋಗೋದಿಲ್ಲ, ಹೋಗ್ಬಿಟ್ಟು ಆ ಅಮ್ಮನ್ನ ಬೀಳಿಸ್ಬಿಡ್ತಾನೆ.
ಫನ್ನಿ ಆಗಿದೆ ಅವ್ರದ್ದಿಬ್ಬರದು. ಆ್ಯಂಡ್ ಇಡೀ ಮನೆ ನಗ್ತಾ ಇತ್ತು. ಆ್ಯಂಡ್ ಇದಾದ್ಮೇಲೆ ಚಂದ್ರಪ್ರಭಾ, ಅಭಿಷೇಕ್ ಆ್ಯಂಡ್ ಧ್ರುವಂತ್, ಸೊ ಇವರು ಮಾರಿಕಣ್ಣು ಹೋರಿಮ್ಯಾಗೆ ಅನ್ನೋವಂಥ ಸಾಂಗ್ನ ಪರ್ಫಾರ್ಮ್ ಮಾಡ್ತಿದ್ದಾರೆ. ಆ್ಯಂಡ್ ಇಡೀ ಮನೆ ಒಂದು ಸ್ವಲ್ಪ ಎಂಜಾಯ್ಮೆಂಟ್ ಮೋಡಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಪ್ರಿನ್ಸಿಪಲ್ ರಘು, ಸುಷ್ಮಾ ಆ್ಯಂಡ್ ಇನ್ನೊಬ್ಬರು ಯಾರು ಆ್ಯಕ್ಟ್ರೆಸ್ ಇದ್ದಾರಲ್ಲ, ಸೊ ಅವ್ರು ಮೂರು ಜನ ಜಡ್ಜ್ ಆಗಿ ಅಲ್ಲಿ ಕೂತ್ಕೊಂಡಿದ್ದಾರೆ. ಮೇ ಬಿ ಮಾರ್ಕ್ಸ್ ಇರುತ್ತೆ ಅಂತ ಅನ್ಸುತ್ತೆ. ಸೊ ಇದ್ರ ಮೇಲೆ ಯಾರು ಒಂದು ಪರ್ಫಾರ್ಮ್ ಮಾಡಿರ್ತಾರೆ ತುಂಬ ಚೆನ್ನಾಗಿ, ಸೊ ಅವ್ರಿಗೆ ಮಾರ್ಕ್ಸ್ ಇರ್ಬೋದು ಅಂತ ಅನ್ಸುತ್ತೆ. ಅಥವಾ ಏನಾದರೂ ಒಂದು ಡಿನ್ನರ್ ಪಾರ್ಟಿ, ಸೊ ಆ ಥರದ್ದು ಏನಾದರೂ ಇರುತ್ತೆ ಅಂತ ಅನ್ಸುತ್ತೆ. ಓಕೆ, ಸೊ ನಿಮಗೇನು ಅನ್ಸುತ್ತೆ, ಯಾವ ಜೋಡಿ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಮುಂದಿನ ನೋಡೋದ್ರಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.